ನಮಸ್ಕಾರ ನನ್ನೆಲ್ಲ ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ MAREPPA BASIDONI YouTube ಚಾನಲಿಂದ ಸ್ವಾಗತ. ಯಾರೆಲ್ಲ KAS, IAS, PSI, PC, village account ಮುಂತಾದ ಎಕ್ಸಾಮ್ಗಳಿಗೆ ಯಾರೆಲ್ಲ ಪ್ರಿಪೇರ್ ಆಗ್ತಾ ಇದ್ದೀರಿ, ಅವರೆಲ್ಲ ಈ ವಿಡಿಯೋ ನೋಡ್ಬೋದು. ನಮ್ಮ ಭಾರತದ ಭೂಗೋಳಶಾಸ್ತ್ರದಲ್ಲಿ ಬರುವಂಥ ವಿಷಯ ಅಂತಾರಾಜ್ಯ ಜಲ ವಿವಾದಗಳ ಬಗ್ಗೆ ನಾವು ಇವತ್ತು ನೋಡ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಕಾವೇರಿ ನದಿ ಜಲ ವಿವಾದವನ್ನು ನೋಡೋಣ. ಇದು ಕಾವೇರಿ ನದಿ ಜಲ ವಿವಾದವು ಕರ್ನಾಟಕ, ತಮಿಳುನಾಡು, ಕೇರಳ, ಪಾಂಡಿಚೇರಿ ನಾಲ್ಕು ರಾಜ್ಯಗಳ ನಡುವೆ ಗಡಿ ಜಲ ವಿವಾದವೂ ಇದೆ. ಇದನ್ನು ನಾವು ನೆನಪಿಟ್ಟುಕೊಳ್ಳೋದು ಹೆಂಗಂದ್ರ ಅದಕ್ಕೊಂದು ಕೋಡ್ ಐತಿ.
ಕೋಡ್ ಏನಂದ್ರ ಪ ಕೆ ತಕ.
ಇದನ್ನ ಕೋಡ
ಪ ಅಂದ್ರೆ ಪಾಂಡಿಚೇರಿ, ಕೆ ಅಂದ್ರೆ ಕೇರಳ, ತ ಅಂದ್ರೆ ತಮಿಳುನಾಡು, ಕ ಅಂದ್ರೆ ಕರ್ನಾಟಕ.
ಇದನ್ನು ನಾವು ನೆನಪಿಟ್ಟುಕೊಂಡ್ರೆ ಆರಾಮಾಗಿ ಎಕ್ಸಾಮಲ್ಲಿ ಬರಿಬೋದು. ನೆಕ್ಸ್ಟ್ ಅದೇ ರೀತಿಯಾಗಿ ಕೃಷ್ಣಾ ನದಿ ಜಲ ವಿವಾದ. ಇದು ಕೃಷ್ಣಾ ನದಿಯು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್ ಮೂರು ರಾಜ್ಯಗಳಲ್ಲಿ ಹಾದು ಹೋಗುತ್ತದೆ. ಇದನ್ನು ನಾವು ನೆನಪಿಟ್ಕೊಳ್ಳೋದು ಕೋಡ್ ಅಂದ್ರೆ ಆಕ್ರಮ. ಆ ಅಂದರೆ ಆಂಧ್ರ ಪ್ರದೇಶ್, ಕ ಅಂದರೆ ಕರ್ನಾಟಕ, ಮ ಅಂದರೆ ಮಹಾರಾಷ್ಟ್ರ. ಇದರ ಮೂಲಕ ನಾವು ಕೃಷ್ಣಾ ನದಿ ಜಲ ವಿವಾದದ ಬಗ್ಗೆ ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಜೀವನದಿ ಮತ್ತು ಜಲಧಾರೆಯಾದ ಮಹದಾಯಿ ಬಗ್ಗೆ ನಾವು ತಿಳ್ಕೊಳ್ಬೋದು. ಮಹದಾಯಿ ಜಲ ವಿವಾದವು ಕರ್ನಾಟಕ ಮತ್ತು ಗೋವಾ ಎರಡು ರಾಜ್ಯಗಳ ನಡುವೆ ಇದು ಇದೆ. ಇದಕ್ಕೆ ಕೋಡು KG ಅಂದರೆ ಕರ್ನಾಟಕ ಮತ್ತು ಗೋವಾ ಎಂದು ಕರೆಯಲ್ಪಡಬಹುದು.
ಹಾಗೂ ನಾಲ್ಕನೇದಾಗಿ ಗೋದಾವರಿ
ಇದನ್ನು ನಾವು ಸುಲಭವಾಗಿ ಜಲ ವಿವಾದದ ಬಗ್ಗೆ ನೋಡ್ಬೋದು. ಗೋದಾವರಿ ಜಲ ವಿವಾದವು ಮಹಾರಾಷ್ಟ್ರ, ಛತ್ತೀಸ್ಗಢ, ಕರ್ನಾಟಕ, ಆಂಧ್ರ ಪ್ರದೇಶ್ ನಾಲ್ಕು ರಾಜ್ಯಗಳ ನಡುವೆ ಇದೆ. ಮೊದಲನೇದಾಗಿ ಇದರ ಕೋಡ್ ಆ ಚಮಕ. ಆ ಅಂದರೆ ಆಂಧ್ರ ಪ್ರದೇಶ್, ಚ ಅಂದರೆ ಛತ್ತೀಸ್ಗಢ, ಮ ಅಂದರೆ ಮಹಾರಾಷ್ಟ್ರ, ಕ ಅಂದರೆ ಕರ್ನಾಟಕ. ಇದನ್ನು ಈ ಕೋಡ್ ಮೂಲಕ ಸುಲಭವಾಗಿ ನೆನಪಿಟ್ಟುಕೊಳ್ಬೋದು. ಹಾಗೂ ನಾವು ಪಂಚ ನದಿಗಳ ನಾಡು ಎಂದು ಪಂಜಾಬನ್ನು ಕರಿತೀವಿ. ಅದೇ ರೀತಿ ಕರ್ನಾಟಕದಲ್ಲಿ ಕರ್ನಾಟಕದ ಪಂಚ ನದಿಗಳ ನಾಡು ಎಂದು ಬಿಜಾಪುರವನ್ನು ಕರಿತೀವಿ. ಅದೇ ರೀತಿಯಾಗಿ ನಾವು ಐದನೇದಾಗಿ ನರ್ಮದಾ ಜಲ ವಿವಾದವನ್ನು ಸಹ ನೋಡ್ಬೋದು. ನರ್ಮದಾ ನದಿ ಜಲ ವಿವಾದವು ಗುಜರಾತ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ರಾಜಸ್ಥಾನ್ ನಾಲ್ಕು ರಾಜ್ಯಗಳ ನಡುವೆ ಈ ನರ್ಮದಾ ನದಿ ಜಲ ವಿವಾದವೂ ಇದೆ. ಇದರ ಕೋಡ್ ಮಗು.
ಮಗು ರಾಮ್ ಕೋಡ್. ಮ ಅಂದರೆ ಮಧ್ಯಪ್ರದೇಶ್, ರ ಅಂದರೆ ರಾಜಸ್ಥಾನ್, ಮ ಅಂದರೆ ಮಹಾರಾಷ್ಟ್ರ. ಇವುಗಳ ಮೂಲಕ ನಾವು ಈ ಕೋಡ್ ಮೂಲಕ ನಾವು ನರ್ಮದಾ ನದಿ ಜಲ ವಿವಾದದ ರಾಜ್ಯಗಳನ್ನು ನೆನಪಿಟ್ಕೊಳ್ಬೋದು. ಅದೇ ರೀತಿಯಾಗಿ
ಮುಲ್ಲಾ ಪೆರಿಯಾರ್ ಜಲ ವಿವಾದ, ಇದು ಕೇರಳ ಮತ್ತು ತಮಿಳುನಾಡು ಎರಡು ರಾಜ್ಯಗಳ ನಡುವೆ ಇದೆ. ಇದನ್ನು ನಾವು ಹೆಂಗೆ ನೆನಪಿಟ್ಕೋಬೋದು ಅಂದ್ರೆ ಕೋಡ್, ಇದರ ಕೋಡ್ KTM bike. ಅಂದರೆ ಕೆ ಅಂದರೆ ಕೇರಳ, ಟಿ ಅಂದರೆ ತಮಿಳುನಾಡು. ಇದರ ಮೂಲಕ ನಾವು ಮುಲ್ಲಾ ಪೆರಿಯಾರ್ ಜಲ ವಿವಾದದ ರಾಜ್ಯಗಳನ್ನು ನೆನಪಿಟ್ಕೋ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋನ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.